ಶಿವಣ್ಣಂಗೆ ಅಂತ ಏನು ಮಾಡಬೇಕು ಹೋಗಿದ್ನೋ ಅದು ಅಣ್ಣವ್ರಿಗಾಗಿ ಆಕಸ್ಮಿಕವಾಗಿ ನಾನು ಆಕಸ್ಮಿಕದ ಡೈರೆಕ್ಟ್ರಾಗಿ
ಇಷ್ಟಿಷ್ಟುದ್ದ ಹುಲ್ಲು ಬೆಳೆದಿರೋದು. ಸೊ ಆ ಹುಲ್ಲನ್ನೆಲ್ಲ ತೊಗೊಂಡು ಕಟ್ ಮಾಡಿ ಅದನ್ನು ಒಂದು ದಾರ ಕಟ್ಬಿಟ್ಟು ತೊಗೊಂಡವ್ರಿಗೆ ಬೊಕ್ಕೆ ಥರ ಕೊಟ್ಟಿದ್ದೆ.
ಫೋರ್ ಅವರ್ಸ್ ಹೇಳಿದ ಕತೆನ ಕೇವಲ ಒನ್ ಅವರಲ್ಲಿ ಮುಗಿಸ್ಬಿಟ್ಟೆ.
ನಾನು ಅಣ್ಣವ್ರ ಕತೆ ಹೇಳಿದ್ದು, ಬಟ್ ಅಪ್ಪು ಸರ್ ಜೊತೆ ಕೆಲಸ ಮಾಡಿದೆ.
ನಮಸ್ಕಾರ, ನಾಗಾಭರಣ ಆವರಣಕ್ಕೆ ಸ್ವಾಗತ. ಇಂದಿನ ಸಂಚಿಕೆಯಲ್ಲಿ ಸುಮಾರು ಮೂವತ್ತೊಂದು ವರ್ಷದ ಹಿಂದೆ ಆ ನೆನಪುಗಳನ್ನು ಕೆದಕೋದಕ್ಕೆ ಹೊರಡ್ತಾ ಇದ್ದೀನಿ. ಸಾವಿರದ ಒಂಬೈನೂರ ತೊಂಬತ್ತ ಮೂರರಲ್ಲಿ ಆಕಸ್ಮಿಕ ಚಿತ್ರದ ಸೆಟ್ಸ್ ಕೊಡಚಾದ್ರಿ ಬೆಟ್ಟ, ಅಲ್ಲಿ ಒಬ್ಬ ಚಿಕ್ಕ ಹುಡುಗ, ಸುಮಾರು ಐದರಿಂದ ಆರು ವರ್ಷದ ಹುಡುಗ ಆಕಸ್ಮಿಕದವನ ಆಕಸ್ಮಿಕದ ಚಿತ್ರೀಕರಣವನ್ನು ನೋಡ್ತಾ ನೋಡ್ತಾ ತನ್ನ ಬಾಲ್ಯವನ್ನು ಚಿತ್ರ ಸಮುದಾಯದ ಜೊತೆಯಲ್ಲಿ ಕಳೆದ. ಆ ಮೂವತ್ತೊಂದು ವರ್ಷಗಳ ಪಯಣದಲ್ಲಿ ಈಗ ಒಬ್ಬ ಚಲನಚಿತ್ರ ನಿರ್ದೇಶಕನಾಗಿ, ನಿರ್ಮಾಪಕನಾಗಿ ತನ್ನ ಎಲ್ಲ ರೀತಿಯ ಚಲನಚಿತ್ರದ ಕೆಲಸದಲ್ಲಿ ತನ್ನನ್ನು ತಾನು ತನ್ನ ಹುಡುಕಾಟದಲ್ಲಿರುವಾಗ ಅಂದು ಆಕಸ್ಮಿಕ ಇಂದು ಅವನ ಮನಸ್ಸಿನಲ್ಲಿ ಏನು ಭಾವನೆ ಹುಟ್ಟಿಸಿರ್ಬೋದು ಅದನ್ನು ಕೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಆ ಪುಟ್ಟ ಬಾಲಕ ಯಾರು? ಅಲ್ಲೊಂದು ಫೋಟೋ ಇದೆ, ಕೊಡಚಾದ್ರಿನಲ್ಲಿ ಅಣ್ಣ ಅವ್ರ ಜೊತೆ ನಾನು ನನ್ನ ಕುಟುಂಬ ಇರುವ ಒಂದು ಚಿತ್ರಿಕೆ. ಅದರಲ್ಲೊಬ್ಬ ಪುಟ್ಟ ಮಗು, ಅವನೇ ಇವತ್ತು ನಿಮ್ಮೆದುರಿಗಿನ ಕನ್ನಡ ಸಿನಿಮಾದ ನಿರ್ದೇಶಕ, ನಿರ್ಮಾಪಕ ಪನ್ನಗಾಭರಣ. ಅವನನ್ನು ಕೇಳ್ತಾ ಇದ್ದೀನಿ, ಈಗ ಮೂವತ್ತೊಂದು ವರ್ಷದ ಹಿಂದೆ ಆ ತರಹ ನೀನು ಅಣ್ಣ ಅವ್ರನ್ನ ನೋಡಿದ್ದೆ, ಏನೆಲ್ಲ ನೆನಪುಗಳು ನಿನ್ನನ್ನು ಕಾಡ್ತಾ ಇರ್ಬೋದು, ಏನು ನೆನಪಿದೆ ನಿನಗೆ?
ಆ ಫೋಟೋ I think ಆಗುಂಬೆಯಲ್ಲಿ ನಾವು ಶೂಟಿಂಗ್ ನಡೀತಾ ಇತ್ತು, ಕೊಡಚಾದ್ರಿ ಕೊಡಚಾದ್ರಿ ಶೂಟಿಂಗ್ ನಡೀತಾ ಇತ್ತು.
ಕೊಡಚಾದ್ರಿ ಅದು.
ಸೊ ನನಗೆ ಆಕಸ್ಮಿಕದ್ದು ಒಂದು ಸ್ಟ್ರಾಂಗ್ ನೆನಪೇನು ಅಂತ ಹೇಳಿದ್ರೆ, ಚಿಕ್ಕವನಾಗಿದ್ದಾಗ ನಂಗೆ ಇನ್ನೂ ಚೆನ್ನಾಗಿ ಜ್ಞಾಪಕ ಇದೆ. ಎಲ್ಲರೂ ಬಂದವರೆಲ್ಲ ಅಣ್ಣವ್ರಿಗೆ ಬೊಕ್ಕೆ ಕೊಡ್ತಾಯಿದ್ರು ಬಂದು. ಆವಾಗಿಂದ ಈ ಸೆಲ್ಫಿ ಎಲ್ಲ ಇರಲಿಲ್ವಲ್ಲ ಆಗ. ಸೊ ಬೊಕ್ಕೆ ಕೊಡೋರು, ಒಬ್ರು ಸ್ಟಿಲ್ ಫೋಟೋಗ್ರಾಫರ್ ಬಂದು ಫೋಟೋ ತೊಗೊಳೋದು ಆ್ಯಂಡ್ ಅವ್ರ ಹತ್ರ ಮಾತಾಡಿಸ್ಕೊಂಡು ಹೋಗೋರು. ಸೊ ನಾನು ಕೂತ್ಕೊಂಡು ನೋಡ್ತಿರ್ಬೇಕಾದ್ರೆ ಇವರೆಲ್ಲರೂ ಬಂದು ಏನೋ ಕೊಡ್ತಾ ಇರಲ್ಲ, ನನ್ನ ಹತ್ರ ಏನೂ ಇಲ್ವಲ್ಲ ಅಂತ ಯೋಚನೆ ಮಾಡ್ತಾ ಇದ್ದೆ. ಸೊ ಅವಾಗ ಹೋಗ್ಬಿಟ್ಟು ಅಲ್ಲಿ ಇಷ್ಟಿಷ್ಟು ಉದ್ದ ಹುಲ್ಲು ಬೆಳೆದಿರೋದು. ಸೊ ಆ ಹುಲ್ಲನ್ನೆಲ್ಲ ತೊಗೊಂಡು ಕಟ್ ಮಾಡಿ ಅದನ್ನು ಒಂದು ದಾರ ಕಟ್ಬಿಟ್ಟು ತೊಗೊಂಡವ್ರಿಗೆ ಬೊಕ್ಕೆ ಥರ ಕೊಟ್ಟಿದ್ದೆ. ಸೊ ಅದನ್ನು ಅವ್ರು ನೋಡ್ಬಿಟ್ಟು ಜೋರಾಗಿ ನಕ್ಕಿದ್ರು. ನಕ್ಬಿಟ್ಟು ತೊಡೆ ಮೇಲೆ ಕೂರಿಸ್ಕೊಂಡು ಅವ್ರು ನನ್ನ ಮಾತಾಡಿಸಿದ್ದು ಜ್ಞಾಪಕ ಇದೆ ನನಗೆ. ಸೊ ಅಲ್ಲಿ ತೊಡೆ ಮೇಲೆ ಕೂತ್ಕೊಂಡು ಮಾತಾಡ್ಬೇಕಾದ್ರೆ ಅವ್ರಿಗೆ ನಾನು ಆಕಾಶ ತೋರಿಸ್ಕೊಂಡು, ಮೋಡಗಳು ಒಂದು ಫಾರ್ಮೇಷನ್ನ ನೋಡಿಕೊಂಡು ಅದನ್ನೇ ಒಂದು ಕ್ಯಾರೆಕ್ಟ್ರಾಗಿ ಯೋಚನೆ ಮಾಡಿಕೊಂಡು ಅವ್ರಿಗೆ ಕತೆಗಳನ್ನ ಹೇಳಿದ್ದು ಜ್ಞಾಪಕ.
ಹ್ಞೂ
ಸೊ ನನ್ನ ಡೈರೆಕ್ಟೋರಿಯಲ್ ಸ್ಟೋರಿ ಟೆಲ್ಲಿಂಗ್ ಅವಾಗಿಂದನೇ ಶುರುವಾಗೋಗಿತ್ತು ಅನ್ಸುತ್ತೆ.
ಅಂದರೆ ಒಬ್ಬ ಲೆಜೆಂಡ್ರಿ ಆ್ಯಕ್ಟರ್ಗೆ ಒಬ್ಬ ಅಪ್ಕಮಿಂಗ್ ಡೈರೆಕ್ಟ್ರು ಕತೆ ಹೇಳಕ್ಕೆ ಪ್ರಾರಂಭ ಮಾಡಿದ್ದ ಅಂತ. ಸೊ ನರೇಷನ್ ಸ್ಟಾರ್ಟೆಡ್ ಅಂತ. ಲೆಜೆಂಡ್ರಿ ಆ್ಯಕ್ಟರು ಒಬ್ಬ ಅಪ್ಕಮಿಂಗ್ ಡೈರೆಕ್ಟರ್ನ ಯಾವ ರೀತಿ ಸ್ವೀಕರಿಸಿರ್ಬೋದು?
ಅಪ್ಕಮಿಂಗ್ ಡೈರೆಕ್ಟರ್ಸ್ನ ಅವ್ರು ತುಂಬ ಜನನ ಸ್ವೀಕರಿಸಿದ್ದಾರೆ. ಬಟ್ ನಾನೊಬ್ಬ ಹುಡುಗನಾಗಿ, ಚಿಕ್ಕ ಹುಡುಗನಾಗಿ ಏನೋ ಕತೆ ಹೇಳ್ತಿದ್ದನ್ನು ಅವರು ತುಂಬ ಪ್ರೀತಿಯಿಂದ, ತುಂಬ ಏನೋ ಪೇಷಂಟಾಗಿ ಕೇಳಿಸ್ಕೊಂಡು ಅದನ್ನು ಅವರು ಅವರು ಕ್ವಶನ್ ಮಾಡ್ತಾಯಿದ್ರು, ಓ ಹಿಂಗಾಗ್ಬಿಟ್ರೆ ಹಿಂಗಾಗುತ್ತೆ, ಓ ಅದಲ್ಲಿ ಹೋಗ್ತಾ ಇದೆಯಾ ಅಂತೆಲ್ಲ. ಸೊ ಅಷ್ಟೇ ಇಂಟ್ರೆಸ್ಟಿಂಗಾಗಿ, ಅಷ್ಟೇ ನನಗೆ ಟೈಮ್ ಕೊಟ್ಟು ಒಂದು ಅವ್ರ ಪ್ರೆಸೆನ್ಸ್, ಅವರ ಒಂದು ಇದನ್ನು ನನಗೆ I could feel it. ಅಂದರೆ ನನಗೆ ಅದನ್ನು ಒಂದು ಮಾರ್ಕ್ ಮಾಡಿಬಿಟ್ರು. ಅಂದರೆ ಅದನ್ನು ನಾನು ಯಾವತ್ತೂ ಲೈಫಲ್ಲಿ ಜ್ಞಾಪಕ ಇಟ್ಕೊಳ್ಳೋಂಥ ಒಂದು ಮೆಮೊರಿ ಕ್ರಿಯೇಟ್ ಮಾಡಿಕೊಟ್ರು ಅವ್ರು ನನಗೆ.
ಸೊ ಅದರಿಂದ ಮುಂದೆ ಆ ದೊಡ್ಡ ಮನೆಗೆ ಸಂಬಂಧಪಟ್ಟ ಹಾಗೆ ಮುಂದೆ ಯಾವುದೋ ಒಂದಕ್ಕೆ ಲಿಂಕ್ ಆಗಿರ್ಬೇಕಲ್ವ ಆಮೇಲೆ?
ಖಂಡಿತ ಆಯಿತು. ಅಂದರೆ ನಾನು ಅಣ್ಣವ್ರ ಕತೆ ಹೇಳಿದ್ದು, ಬಟ್ ಅಪ್ಪು ಸರ್ ಜೊತೆ ಕೆಲಸ ಮಾಡಿದೆ. ಸೊ ಅದಾದಮೇಲೆ French biryani obviously Appu sir produce ಮಾಡಿದ್ದು. ಆ್ಯಂಡ್ ಅದು ಒಂದು ಮೆಮೊರಿಯಾಗಿ ಉಳ್ಕೊಂತು ನನಗೆ. ಆ್ಯಂಡ್ ಅಪ್ಪು ಸರ್ಗೂ ಅಣ್ಣವ್ರಿಗೂ ಇದ್ದಿದ್ದು ಸಿಮಿಲಾರಿಟಿ ಅದು ಅನಿಸುತ್ತೆ. ಯಾಕೆಂದರೆ ಅಪ್ಪು ಸರ್ನ ಎಷ್ಟೇ ಒಂದು ಯಾರೇ ಒಬ್ಬರು ಒಂದು ಐದು ನಿಮಿಷಕ್ಕಾದ್ರು ಭೇಟಿ ಮಾಡಿರಲಿ, ಒಂದು ಮೆಮೊರಿ ಕ್ರಿಯೇಟ್ ಮಾಡ್ಬಿಟ್ಟು ಹೋಗ್ತಾರೆ. ಇದನ್ನು ನಾನು ಸಾಕಷ್ಟು ಬಾರಿ ಹೇಳಿದ್ದೀನಿ. ಅಂತ ಹೇಳಿದ್ರೆ ಅಪ್ಪು ಸರು ಅವ್ರು ಎಷ್ಟೇ ದೊಡ್ಡವರಾಗಿದ್ರೂ ಒಂದು ಯಾರೇ ಒಬ್ಬರನ್ನು ಮೀಟ್ ಮಾಡಿದಾಗ ಅವ್ರ ಬಗ್ಗೆ ಮಾತಾಡೋದು ಬಿಟ್ಟು ಇನ್ನೊಬ್ಬರ ಬಗ್ಗೆ ಕೇಳ್ತಿದ್ರು ಅವರು. ಅಂದರೆ ನಿಮ್ಮ ಮೇಲೆ ಕಾಳಜಿ ಜಾಸ್ತಿ ಇರೋದು ಅವ್ರಿಗೆ. ಹೌದಾ, ಏನು ಮಾಡ್ತಾ ಇದ್ದೀರಾ, ಹೇಗಿದ್ದೀರಾ, ಏನು ನಡೀತಾ ಇದೆ ಅಂತ. ಸೊ ಯಾರೋ ಒಬ್ಬರು ಒಂದು ಸ್ಟಾರ್ ಬಂದು ಆ ಥರ ಕೇಳಿದಾಗ ಒಂದು ಆಬ್ವಿಯಸ್ಲಿ ಒಂದು ನಮಗೆ ಒಂದು ಖುಷಿ ಒಂದು ಉಂಟಾಗೇ ಆಗುತ್ತೆ ಆ್ಯಂಡ್ ಒಂದು ಮೆಮರಿ ಕ್ರಿಯೇಟ್ ಆಗುತ್ತೆ. I think ಅದು ಅವರ ತಂದೆಯಿಂದ ಬಂದಿದ್ದ ಗುಣ ಅನ್ಸುತ್ತೆ ಅವ್ರಿಗೆ. So it was a memory. And in fact Appu sir ಜೊತೆ ನಾನು ಫ್ರೆಂಚ್ ಬಿರಿಯಾನಿಲಿ ವರ್ಕ್ ಮಾಡಿದಾಗಲೂ ಅಷ್ಟೇ, ಒಂದು ಸಾಂಗ್ ಮಾಡಬೇಕಾಗಿತ್ತು ನಾವು. ಆ ಸಾಂಗ್ಗೆ ಬೇರೆ ಯಾರೋ ಒಬ್ಬರು ಕಾಸ್ಟಿಂಗ್ ಆಗಿದ್ದರು. ಕಾರಣಾಂತರಗಳಿಂದ ಶೂಟಿಂಗ್ ಸೆಟ್ ಹಾಕಿದ್ದೀವಿ, ಎಲ್ಲ ಆಯಿತು, ಬರೋಕ್ಕಾಗಲಿಲ್ಲ ಅವ್ರಿಗೆ. ಸೊ ಅನ್ I mean ಆ ಟೈಮಲ್ಲಿ ಯಾರು ಮಾಡೋದು ಏನು ಮಾಡೋದು ಅಂತ ಯೋಚನೆ ಮಾಡ್ತಿರ್ಬೇಕಾದ್ರೆ ಕೊನೆಗೆ ನಾನೇ ಮಾಡಬೇಕಾಗಿ ಬಂತು. ಹಿಂಗೆ ಡ್ಯಾನ್ಸ್ ಬರುತ್ತಲ್ಲ ನೀನೇ ಮಾಡಿಬಿಡು ಅಂತ ಮಾಸ್ಟರ್ ಹೇಳಿದ್ರು. And I ended up dancing in the song. ಆ ಸಾಂಗ್ ಮುಗಿದ ಮೇಲೆ ಅಪ್ಪು ಸರ್ ಬಂದರು, ಎಲ್ಲ ಮಾಡ್ತೀವಿ ಕ್ಯಾಶುಯಲ್ ಆಗಿ. ಒಂದು ಸಣ್ಣಗೆ ಬಂದ್ಬಿಟ್ಟು, ಏ ಈ ಸಿನಿಮಾನ ಯಾವುದೋ ಹಾಡೇ ಹಾಡಿಲ್ಲ ಅಂದರು. ನಾನು ಹೌದು ಸರ್, ಯಾವುದೋ ಹಾಡೇ ಇಲ್ಲ ನೀವು ಅಂದೆ. ಸೊ ತಕ್ಷಣ ಅವ್ರು ಬಂದ್ಬಿಟ್ಟು, ಹಾಗಂದರೆ ನಾನು ಈ ಹಾಡು ಹಾಡ್ಲಾ ಅಂದರು. ಸೊ ಆ ಹಾಡಿಗೆ ನಾನು ಡ್ಯಾನ್ಸ್ ಆ್ಯಕ್ಚುಲಿ ಮಾಡಿದ್ದೆ. ಸೊ ಅದೊಂದು ಮೆಮರಿಯಾಗಿ ಉಳ್ಕೊಂತು, ಅವ್ರು ಹಾಡಿದ್ದಕ್ಕೆ ನಾನು ಪರ್ಫಾರ್ಮ್ ಮಾಡಿದ್ದು. ಆ್ಯಂಡ್ ಇವಾಗ ಬೇಕು ಅಂದರೂ ಅದು ಸಿಗೋದಿಲ್ಲ. ಸೊ ಹಾಗಾಗಿ it was a very good memory.
ಈಗ ಅದೇ ರೀತಿ ನಮಗೆ ಎಲ್ಲವೂ ಆಕಸ್ಮಿಕ ಅಂತ. ಯಾಕೆ ಅಂತಂದರೆ ನನಗೂ ಕೂಡ ರಾಜ್ಕುಮಾರ್ ಅವರ ಜೊತೆಯಲ್ಲಿ ಒಂದು ಸಿನಿಮಾ ಮಾಡ್ತೀನಿ ಅಂತ ನಾನಂತೂ ಅಂದ್ಕೊಂಡಿರಲಿಲ್ಲ. ಪ್ರತಿಯೊಬ್ಬ ಡೈರೆಕ್ಟರ್ಗೂ ಆ ಜನ್ರೇಷನಲ್ಲಿದ್ದಂಥ ಯಾವುದೇ ಡೈರೆಕ್ಟರ್ನ ಕೇಳಿ, ಲೈಫಲ್ಲಿ ಒಂದ್ಸಲ ಅಣ್ಣವ್ರ ಜೊತೆ ಕೆಲಸ ಮಾಡಬೇಕಪ್ಪ, ಕೆಲಸ ಮಾಡಬೇಕು, ಡೈರೆಕ್ಟ್ ಮಾಡಬೇಕು ಅಂತಲ್ಲ, ಅಣ್ಣವ್ರ ಜೊತೆ ಕೆಲಸ ಮಾಡಬೇಕಪ್ಪ ಅಂತ ಹೇಳ್ತಿದ್ರೆ ಹೊರತು ಯಾರಿಗೂ ಅದು ಸರಿಯಾಗಿ ಕ್ಲಾರಿಟಿ ಸಿಗ್ತಿರ್ಲಿಲ್ಲ ಅಥವಾ ಆ ಅದೃಷ್ಟ ಸಿಗ್ತಾ ಇರಲಿಲ್ಲ. ಸಿಕ್ದವ್ರನ್ನೆಲ್ಲ, ಓ ನೀನು ಮಾಡಿದ್ಯಾ, ಅವ್ರ ಜೊತೆಗೆ ವರ್ಕ್ ಮಾಡಿದ್ಯಾ, ಓ ಅಂತೆಲ್ಲ ಖುಷಿಯಾಗಿ ಅವ್ರನ್ನ ಮಾತಾಡಿಸಿದ್ದೇ ದೊಡ್ಡ ಇದಾಗ್ಬಿಟ್ಟಿತ್ತು. ನನಗೂ ಕೂಡ ಹೀಗೇನೆ ಒಂದು ಆಕಸ್ಮಿಕವಾಗಿ ನನಗೆ ಈ ಆಕಸ್ಮಿಕ ಸಿಕ್ಕಿದ್ದು. ಸೊ ಹಾಗಾಗಿ ಒಂದರ್ಥದಲ್ಲಿ ಇಬ್ಬರೂ ಕೂಡ ಅದೃಷ್ಟವಂತರು. ಯಾಕೆಂದರೆ ನಾನು ಅಣ್ಣವ್ರ ಜೊತೆ ಆಕಸ್ಮಿಕವಾಗಿ ಆಕಸ್ಮಿಕ ಮಾಡಿದೆ, ನೀನು ಪುನೀತ್ ಜೊತೆಗೆ ಅಂದರೆ ಅಪ್ಪು ಜೊತೆಗೆ ಅದು ಇನ್ನೊಂದು ರೀತಿಯಲ್ಲಿ ಒಂದು ಸಂಬಂಧವನ್ನು ಬೆಳೀತದು.
ಹೌದು.
ಯಾವುದು ಅಂದ್ಕೊಂಡಿರೋಲ್ವೋ ಅದು ಆಗಿತ್ತೆ ಅಂತ. ಸಿನಿಮಾ ಯಾವಾಗಲೂ ಹಾಗೆ, it creates a magic. But ಆ ಮ್ಯಾಜಿಕ್ ಏನು ಅನ್ನೋದು ಯಾವಾಗ ಎಲ್ಲಿ ಗೊತ್ತಾಗಲ್ಲ.
ಸೊ ನನಗೆ ಕೇಳ್ಪಟ್ಟಂಗೆ ನೀವು ಈ ಕಥೆನ ಶಿವಣ್ಣಗೋಸ್ಕರ ಮಾಡ್ಕೊಂಡು ಹೋಗಿದ್ದು ಅಂತ ಕೇಳ್ಪಟ್ಟಿದ್ದೆ.
ಹೌದು,
ಸೊ ಅದ್ರದ್ದು ಏನು ಕತೆ ಹೇಳ್ತೀರಾ?
ಅದು ಬಿ ಸಿ ಗೌರಿಶಂಕರು ನನ್ನ ಆತ್ಮ ಆತ್ಮೀಯ ಸ್ನೇಹಿತ. ಅವನೊಂಥರ ಯಾವಾಗಲೂ ತಲೆ ತಿನ್ನೋನು. ನಾನು ಅವನಿಗೆ ಕತೆ ಹೇಳ್ತಿದ್ದೆ. ವಾರಕ್ಕೊಂದು ದಿವಸ ಎರಡು ದಿವಸ ಅವನ ಮನೆಯಲ್ಲೇ ಒಂದು ಅಡ್ಡ ನಡೆಯೋದು. ಯಾರ್ಯಾರೋ ಬರ್ತಿದ್ವಿ, ಕೂತ್ಕೋತಿದ್ವಿ, ಮಾತಾಡ್ತಿದ್ವಿ. ಆ ಇದರಲ್ಲಿ ಒಂದೊಂದು ಸಲ ನಿನ್ನ ಹತ್ರ ಆ ಕತೆ ಇದೆಯಲ್ಲ, ನಿನ್ನ ಹತ್ರ ಈ ಕತೆ ಇದೆಯಲ್ಲ ಅಂತ ಮಾತಾಡ್ತಾ ಇದ್ವಿ. ಅವಾಗೆಲ್ಲ ಅವನಿಗೆ ಎಷ್ಟು ಚೆನ್ನಾಗಿದೆ ಕತೆ, ಎಷ್ಟು ಚೆನ್ನಾಗಿ ಹೇಳ್ತೀಯ ಕತೆ, ನೀನೊಂದ್ಸಲ ದೊಡ್ಡ ಮನೆಯವ್ರ ಕತೆ ಹೇಳ್ಬೇಕು, ಅಮ್ಮನ ಕತೆ ಹೇಳ್ಬೇಕು ನಾನು. ನಾನು ಹೇಳಿದೆ, ನೋಡಪ್ಪ ಕರೆದ್ರೆ ಹೋಗಿ ಕತೆ ಹೇಳ್ತೀವಿ, ಸುಮ್ಮ ಸುಮ್ಮನೆ ಹೋಗಿ ಕತೆ ಹೇಳು ಕತೆ ಹೇಳು ಅಂದರೆ ಹೋಗಿ ಅವೆಲ್ಲ ಆಗಲ್ಲ ಕಣಯ್ಯ ನನಗೆ. ನಾನು ಈಗಾಗಲೇ ಸಾಕಷ್ಟು ಕೆಲಸ ಮಾಡ್ತಾಯಿದ್ದೀನಿ, ಆರಾಮಾಗಿದ್ದೀನಿ, ಆಮೇಲೆ ನ್ಯಾಷನಲ್ ಅವಾರ್ಡ್ ಬಂದಿದೆ, ಎಲ್ಲ ಇರೋದ್ರಿಂದ ನಾವೇನು ಕೆಲಸ ಇದ್ದ ಕೆಲಸ ಇರೋವಾಗ ನಾವು ಮಾಡ್ತಾ ಇರ್ತೀವಿ ಅಂತ. ಇಲ್ಲ ಇಲ್ಲ ನೀವು ಮಾಡಬೇಕು, ಹೇಳಬೇಕು. ಶಿವರಾಜ್ ಕುಮಾರ್ಗೆ ಎರಡು ಮೂರು ಕತೆ ಇದೆ ನನ್ನ ಹತ್ರ ಅಂತ, ಯಾಗ ನೀನು ಖಂಡಿತ ಹೇಳಬೇಕು ಅಂತ. ಅದು ಹ್ಯಾಂಗೋ ಹೋಗಿ ಅವನು ವಿಕ್ರಮ್ ಶ್ರೀನಿವಾಸ್ಗೆ ಹೇಳಿ, ಅಮ್ಮಂಗೆ ಹೇಳಿ ಫಿಕ್ಸ್ ಮಾಡ್ಕೊಂಬಿಟ್ಟಿದ್ದಾನೆ. ಅವನಿರಲಿಲ್ಲ ಅವತ್ತು. ಸೀದಾ ವಿಕ್ರಮ್ ಶ್ರೀನಿವಾಸು ಉದಯಶಂಕರ್ ಬಂದರು. ಏ ನಿನ್ನನ್ನು ಕತೆ ಹೇಳೋಕ್ಕೆ ಕೇಳಿದಾರಪ್ಪ, ನಾಳೆ ಬರ್ಬೇಕು ನೀನು ಅಂತ ವಿಕ್ರಮ್ ಶ್ರೀನಿವಾಸ್ ಹೇಳಿದರು. ಬೆಳಗ್ಗೆ ಕಾರ್ ತಗೊಂಬಂದರು, ನನ್ನ ಕರ್ಕೊಂಡು ಹೋದರು.
ಹ್ಮ್.
So it was Vikram Srinivas and Chi Udayashankar ನನ್ನನ್ನು ದೊಡ್ಡ ಮನೆಗೆ ಕತೆ ಹೇಳಕ್ಕೆ ಕರ್ಕೊಂಡು ಹೋಗಿದ್ದು. ಅದು ಎಲ್ಲಿ? ಶಿವರಾಜ್ ಕುಮಾರ್ ಮನೆಯಲ್ಲಿ. ಶಿವರಾಜ್ ಕುಮಾರ್ ಮನೆಯಲ್ಲಿ ಯಾರಿಗೆ ಕತೆ ಹೇಳೋದು? ಅಣ್ಣಂಗೆ ಮತ್ತು ವರದಣ್ಣಂಗೆ. ವರದಣ್ಣ ಆಗ ಆಗಲೇ ನನಗೆ ಪ್ರೊಡ್ಯೂಸರ್ ಆಗಿಬಿಟ್ಟಿದ್ರು. ಪ್ರಾಯ ಪ್ರಾಯದಲ್ಲಿ ನನ್ನ ಪ್ರೊಡ್ಯೂಸರ್ ಅವರು.
ಓಕೆ.
ಅವ್ರ ಜೊತೆ ಸುಮಾರು ಒಂದು ವರ್ಷ ಕಳೆದಿದ್ದೆ. ಸೊ ಹಾಗಾಗಿ ಅವರಿಗೆ ನಾನು ಯಾರು ಅಂತ ಚೆನ್ನಾಗಿ ಗೊತ್ತು, ಅವ್ರ ಬಗ್ಗೆ ನನಗೆ ಅತೀವವಾದ ಗೌರವ. ಹಾಗಾಗಿ ಇಬ್ಬರು ನಾನು ಓಡ ಬರ್ತಿದ್ದಂಗೆ, ಹ್ಞೂ ಬಾರಪ್ಪ ಕಾಯ್ತಾ ಇದ್ವಿ ಅಂದರು. ಭಾಳ ದಿವಸ ನಾನು ಭಾಳ ದಿವಸದಿಂದ ಕಾಯ್ತಾ ಇದ್ದೆ ಅಣ್ಣ ಅಂದೆ. ನಗ್ತಾ ಇದ್ರು ಅವರು. ಅವರೇ ಹೇಳ್ಬೋದಾಗಿತ್ತು ವರದಣ್ಣನೇ, ಏ ಬಾರಪ್ಪ ಕತೆ ಹೇಳು ಅಂತ ಹೇಳ್ಸ್ಬೋದಾಯ್ತು ಮೊದಲೇ.
ಕರೆಕ್ಟ್.
ಆ ಥರ ಮಾಡಲ್ಲ ಅವರು, ಕಾಯ್ತಾರೆ ಆಪರ್ಚುನಿಟಿ ಕಾದು ಯಾವಾಗ ಬೇಕೋ ಆವಾಗ ಅವನಿಗೆ ಆಪರ್ಚುನಿಟಿ ಕೊಡೋ ಥರ ಅವ್ರು ನೋಡ್ಕೋತಾರೆ. ನನ್ನ ವರ್ಕನ್ನು ಪ್ರಾಯ ಪ್ರಾಯದಲ್ಲೇ ನೋಡಿದ್ದಂಥ ವರದಣ್ಣ ಅವರು ಆಕಸ್ಮಿಕದವರೆಗೂ ಕಾಯ್ತಾಯಿದ್ರು.
ಹ್ಮ್.
ಅಲ್ಲಿವರೆಗೂ ನಾನು ಆಗಲೇ ಒಂದು ಐದಾರು ಸಿನಿಮಾ ಮಾಡಿಬಿಟ್ಟಿದ್ದೆ. ಆಲ್ರೆಡಿ ಒಂದಷ್ಟು ಮೂರು ನ್ಯಾಷನಲ್ ಅವಾರ್ಡ್ಗಳು ಬಂದ್ಬಿಟ್ಟಿತ್ತು. ಅವ್ರ ಹತ್ರ ಹೋಗಿ ಕತೆ ಹೇಳೋಕ್ಕೆ ಶುರು ಮಾಡಿದಾಗ ಅವರಿಬ್ಬರೇ ಕತೆ ಕೇಳೋದು ಯಾವಾಗಲೂ, ಶಿವರಾಜ್ ಕುಮಾರ್ಗಾಗಲಿ, ಅಣ್ಣವ್ರಿಗಾಗಲಿ, ಅಥವಾ ರಾಘವೇಂದ್ರ ರಾಜ್ಕುಮಾರ್ಗಾಗಲಿ. ಆಗ ಇನ್ನೂ ಅಪ್ಪು ಬಂದಿರಲಿಲ್ಲ, ಅಪ್ಪು ಎಂಟ್ರಾಗಿರಲಿಲ್ಲ.
ಹ್ಮ್. ಎಂಟ್ರಾಗಿರ್ಲಿಲ್ಲ.
ಹಾಗಾಗಿ ಅವ್ರ ಕತೆ ಬೆಳಗ್ಗೆ ಒಂಬತ್ತು ಗಂಟೆಯಿಂದ ಏ ಭಾಳ ಹುಮ್ಮಸ್ಸಿನಿಂದ ತಿಂಡಿ ಆಗಿತ್ತು, ಒಳ್ಳೆ ಕತೆ ಹೇಳಿದೆ. ಒಂದು ಒಂದೂವರೆ ಒಳಗೆ ಮುಗಿದೋಯ್ತು. ಆಲ್ಮೋಸ್ಟ್ ಫೋರ್ ಅವರ್ಸ್ ತೊಗೊಂಡಿದ್ದೀನಿ ಕತೆ ಹೇಳೋಕ್ಕೆ. ಡೀಟೇಲ್ಡಾಗಿ ಹೇಳಿದೆ, ಖುಷಿಯಾಗಿ ಅವರು ಕೇಳಿದ್ರು. ಆದರೆ ಕತೆ ಮುಗೀತಿದ್ದಂಗೆ ಊಟಕ್ಕೆ ಕೂತ್ಕೋಬೇಕಲ್ಲ, ಅಣ್ಣವ್ರು ಎದ್ದು ಹೊಟ್ಟೋದ್ರು. ನಾನು ಓ ಯಾಕೋ ಇವ್ರಿಗೆ ಇಷ್ಟ ಆಗಿಲ್ಲ ಅಂತ ಕಾಣುತ್ತೆ, ಹೊಟ್ಟೆ ಹೋದ್ರಲ್ಲ ಅಂದರೆ ಮಧ್ಯಾಹ್ನ ಊಟನೂ ಆಯಿತು. ವರದಣ್ಣಂಗೆ ಹೇಳಿದೆ, ಏನಣ್ಣ ಹಾಗಾದ್ರೆ ಇಷ್ಟ ಆಗಿಲ್ಲ ಅಂತ ಕಾಣುತ್ತೆ, ಇನ್ನೊಂದು ಕತೆ ಹೇಳ, ಇನ್ನೊಂದಿದೆ ನನ್ನ ಹತ್ರ, ಎರಡು ಕತೆ ಇದೆ, ಜನ್ಮದ ಜೋಡಿ ಚಿಗುರಿದ ಕನಸು ಎರಡೂ ಇದೆ ಅಂದ. ಊಟ ಆಗಲಿ ಅಂದರು ಅವರು. ಭಾಳ ತಾಳ್ಮೆ ಅವರಿಗೆ, ಅವರ ಕಾಮ್ನೆಸ್ ಭಾಳ ಕಮ್ಮಿ ಜನಕ್ಕೆ ಬರೋದು
ಓ, ಚಿಗುರಿದ ಕನಸು ಅವಾಗಲೇ ಇತ್ತು ನಿಮಗೆ?
ಇತ್ತು ನನ್ನ ಹತ್ರ.
ಓ, ಓಕೆ.
ಸರಿ, ಏನು ಮಾಡೋದು ಅಂತ ಯೋಚನೆ ಮಾಡಿಬಿಟ್ಟು, ಸರಿ ಊಟ ಆದಮೇಲೆ ಯೋಚನೆ ಮಾಡೋಣ, ಬಂದರೆ ಹೇಳೋಣ, ಇಲ್ದ್ರೆ ಹೊರಟೋಗೋಣ ಅಂದ್ಬಿಟ್ಟು, ನನ್ನ ಹತ್ರ ಒಂದು ಮೋಟ್ರ್ ಬೈಕ್ ಇತ್ತು. ಇಲ್ಲ ಇಲ್ಲ ಹಾಂ ಝೆನ್ ಇತ್ತು, ರಾಜದೂತ್ ಇತ್ತು ಮೊದಲು, ಝೆನ್ ಬಂದಿತ್ತು ಅಷ್ಟರಲ್ಲಿ ಮೈಸೂರು ಮಲ್ಲಿಗೆ.
ರಾಜ್ ಝೆನ್.
ಇಲ್ಲ ಇಲ್ಲ ಝೆನ್ ಇಲ್ಲ, ಮೋಟ್ರ್ ಬೈಕಲ್ಲೇ ಇದ್ದೆ. ಸರಿ ಹೊರಡೋದು ಅಂತ ಡಿಸೈಡ್ ಮಾಡಿದ್ದೆ. ಊಟ ಆಯಿತು. ಊಟ ಆಗಿ ಒಂದು ಅರ್ಧ ಗಂಟೆ ಅಷ್ಟೊತ್ತಿಗೆ ಪಾರ್ವತಮ್ಮನವರು ಉದಯಶಂಕರ್ ಇಬ್ಬರು ಬಂದರು.
ಓಹೋ.
ಏ ಇನ್ನೊಂದ್ಸಲ ಕತೆ ಹೇಳಯ್ಯ ಅಂದರು. ಹಂಗೆ ರೇಗೋಯ್ತು ನನಗೆ, ಈಗ ತಾನೇ ಕತೆ ಹೇಳಿದ್ದೀನಿ, ಇನ್ನೊಂದ್ಸಲ ಕತೆ ಹೇಳ್ಬೇಕಾ, ಅದು ನಿಮ್ಗೆ ಯಾಕೆ ಹೇಳ್ಬೇಕು ಅನ್ನೋ ಥರ. ಸರಿ ಆಯಿತು ಹೇಳು. ವರದಣ್ಣ ಅವ್ರ ಮುಖ ನೋಡಿದೆ, ಹ್ಞೂ ಅಂದರು. ಫೋರ್ ಅವರ್ಸ್ ಹೇಳಿದ ಕತೆನ ಕೇವಲ ಒನ್ ಅವರಲ್ಲಿ ಮುಗಿಸ್ಬಿಟ್ಟೆ. ಪಟ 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 ಹೇಳಿ ಮುಗಿಸ್ಬಿಟ್ಟೆ. ಅವ್ರು ಸುಮ್ಮನೆ ಕೇಳ್ಕೊಂಡಿದ್ರು. ಕತೆ ಮುಗೀತು. ಉದಯಶಂಕರ್ ಸುಮ್ಮನಿರಾರ್ದೆ, ಇದು ಯಾರಿಗೆ ಮಾಡಿರೋ ಕತೆ ಅಂದರು. ನಾನು ತಕ್ಷಣ ಅಯ್ಯೋ ಏನೋ ಅಪಾಯ ಇದೆ ಇಲ್ಲಿ ಅಂದ್ಬಿಟ್ಟು, ಇದು ಶಿವ ಶಿವಣ್ಣಂಗೆ ಮಾಡಿರೋದು, ಶಿವಣ್ಣನೇ ಮಾಡೋದು ಇದನ್ನು ಅಂದೆ. ಅಲ್ಲಪ್ಪ, ಇದನ್ನು ಯಾರು ಮಾಡ್ಬೋದು ಹೇಳು ಅಂದ್ರು. ಇಲ್ಲ, ಇದು ಶಿವಣ್ಣಂಗೆ ಮಾಡಿರೋದು ನಾವು ಅಂತ ನಾನು ಅವನಿಗೆ. ನನಗೆ ಇನ್ನೇನು ಅಂದರೆ ರಾಘವೇಂದ್ರ ರಾಜ್ಕುಮಾರ್ಗೆ ಎಲ್ಲಿ ಹೇಳ್ಬಿಡ್ತಾರೋ ಅಂತ, ಅವನಿಗೆ ಸೂಟ್ ಆಗುವಂಥ ಕತೆ ಅಲ್ಲ ಅದು.
ಹೌದು.
ನನಗೆ ಅದೊಂದು ಭಯ ಇತ್ತು. ಹಂಗಾಗಿ ನಾನು ಅದೇನಾದ್ರು ಹೇಳ್ಬಿಟ್ಟಾರು ಅಂತ, ಇಲ್ಲ ಇಲ್ಲ ಶಿವಣ್ಣಂಗೆ ಮಾಡಿರೋದು. ಅಲ್ಲಪ್ಪ ಅಣ್ಣವ್ರು ಮಾಡಿದ್ರೆ ಹೇಗೆ ಅಂದರು. ಏನೋ ಜೋಕ್ ಮಾಡ್ತಿದ್ದಾರೆ ಅನ್ಕೊಂಬಿಟ್ಟೆ ಸುಮ್ಮನೆ ಅಂತಂದೆ. ಏ ಸೀರಿಯಸ್ ಆಗಿ ಕೇಳ್ತಾ ಇದ್ದೀನಿ, ಅಣ್ಣವ್ರು ಮಾಡಿದ್ರೆ ಹೇಗೆ ಅಂದರು. ಫಸ್ಟು ಇಮ್ಮಿಡಿಯೇಟ್ ರಿಯಾಕ್ಷನ್ ಆಗಲ್ಲ ಅಂತಾನೆ. ಏ ಇಲ್ಲ ಇಲ್ಲ ಶಿವಣ್ಣನಿಗೆ ಅಂತ ಇನ್ನೊಂದು ಸಲ ನಾವು ಹೇಳಿದೆ. ಪಾರ್ವತಮ್ಮ ಕೂತಿದ್ದಾರೆ, ಏ ಅಣ್ಣ ಮಾಡಿದ್ರೆ ಹೇಗೋ, ಅಣ್ಣ ಮಾಡ್ಬೋದಲ್ಲೇನೋ ಇದು ಅಂತ. He was insisting. ನನಗೆ ಆಗ ಅನಿಸಿದ್ದು, ಓಹೋ ಇವರು ಅಣ್ಣವ್ರ ಕತೆ ಕೇಳ್ತಾ ಇದ್ದಾರೆ ಅಂತ ಅನ್ನಿಸ್ತು. ಅಲ್ಲ ನಂಗೆ ಸಮಯ ಬೇಕು, ಇದು ಆಗಲ್ಲ, ಸ್ವಲ್ಪ ಯೋಚನೆ ಮಾಡ್ಬೇಕು ನಾನು ಅಂದೆ. ಆವಾಗ ಪಾರ್ವತಮ್ಮ ಹೇಳಿದ್ರು, ಏ ಯೋಚನೆ ಮಾಡೋದೇನಿದೆ, ಅಣ್ಣ ಒಪ್ಕೊಂಡಿದ್ದಾರೆ ಕತೆನ, ನೀನು ಅಣ್ಣವ್ರಿಗೆ ಸಿನಿಮಾ ಮಾಡಬೇಕು. ಇಲ್ಲಿ ಫಸ್ಟ್ ಟೈಮ್ ನನಗೆ ಓ ವಿದ್ಯುತ್ ಪ್ರಹಾರ, ಅದು ಏನು ಮಾಡೋದು ಗೊತ್ತಾಗಿಲ್ಲ. ಇಲ್ಲ ಆದರೂ ಸಮಯ ಬೇಕು ಅಂತ ಕೇಳಿಬಿಟ್ಟಿದ್ದೆ. ನನಗೊಂದು ವಾರ ಸಮಯ ಕೊಟ್ಟರೆ ಅದು ಒಂದು ವಾರ ಗಿಂದು ವಾರ ಎಲ್ಲ ಆಗಲ್ಲ, ನಾಳೆ ಹೇಳ್ಬೇಕು ನೀನು ಅಂದರು. ಆಯಿತು ಅಂದ್ಬಿಟ್ಟು ಆಚೆ ಬಂದೆ. ಫಸ್ಟು ವರದಣ್ಣವ್ರು ಕಾಯ್ತಾ ಇದ್ದೆ, ಅವ್ರಿಗೆ ಹೇಳೋಣ ಏನು ಅಂತ ಕೇಳೋಣ ಅಂತ. ಅವ್ರು ಏನೋ ಮಾತುಕತೆ ಬರಲೇ ಇಲ್ಲ ಆಚೆಗೆ. ಸರಿ ನಾನು ಮನೆ ಬಂದ್ಬಿಟ್ಟೆ. ಬಂದವನು ಎಲ್ಲರಿಗೂ ಸಿಕ್ ಸಿಕ್ದವ್ರಿಗೆಲ್ಲ ರಂಗಂಗೆ ಹೇಳಿದೆ, ನಮ್ಮ ಬ್ರದರ್ ಇಲ್ಲ ಇದ್ನಲ್ಲ ರಂಗಸ್ವಾಮಿಗೆ ಹೇಳಿದೆ, ಆಮೇಲೆ ರಂಗಸ್ವಾಮಿನ ಕರ್ಕೊಂಡೋಗಿ ಪಾಲ್ಗೆ ಹೇಳಿದೆ, ಆಮೇಲೆ ಬಸವರಾಜ್ಗೆ ಹೇಳಿದೆ, ಎಲ್ರಿಗೂ ಕತೆ ಹೇಳೋದು ಅಣ್ಣವ್ರಿಗೆ ಸೂಟ್ ಆಗುತ್ತಾ ಅಂತ ಕೇಳೋದು. ಇಡೀ ದಿವಸ ಅದೇ ಆಗೋಯ್ತು. ನೆಕ್ಸ್ಟ್ ಡೇ ಬೆಳಿಗ್ಗೆ ಚೆನ್ನಾಗಿ ಬಂದು ಕರ್ಕೊಂಡೋದ ಮತ್ತೆ. ಇವತ್ತು ಆಫೀಸ್ಗೆ ಹೋದ್ವಿ.
ಮನೆಗೆ ಹೋಗಲಿಲ್ಲ, ಆಫೀಸಲ್ಲಿ ಹೋಗಿ ಏನಪ್ಪ ಏನಾಯ್ತಪ್ಪ ಏನಪ್ಪ ನಿಂದು ಯೋಚನೆ, ಮಾಡ್ಬೋದು ಸ್ವಲ್ಪ ಸಮಯ ಬೇಕು ನನಗೆ ಅಂದರೆ. ಮಾಡ್ಬೋದು ಅಲ್ಲ ಮಾಡ್ತೀನಿ ಹೇಳು, ಸಮಯ ಬೇಕು ತಾನೇ ಕೊಡ್ತೀವಿ ನಾವು ಅಂದರು. ಹಂಗೆ ಹೇಳಿದವರು ಎರಡೇ ಗಂಟೆಯಲ್ಲಿ ಪೋಸ್ಟರ್ ಡಿಸೈನ್ ಆಗಿ ಬಂದ್ಬಿಡ್ತು, ನಾಳೆ ಅನೌನ್ಸ್ಮೆಂಟ್ ಇದು ಅಂತ.
ಓ.
ನನಗೆ ಏನಿದು ಇದಕ್ಕೆ ಡವ ದವ ಬೀಳ್ತಾ ಇದೆಯಲ್ಲ ಒಂದ್ರ ಮೇಲೆ ಒಂದು ಅಂತೆ. ಏನಿಲ್ಲ, ಅವ್ರು ಒಪ್ಕೊಂಡಿದ್ದಾರೆ, ನೀನು ಮಾಡ್ತೀಯಾ, ನಾವು ಅನೌನ್ಸ್ ಮಾಡ್ತಾ ಇದ್ದೀವಿ ಅಷ್ಟೇ, ಶುಕ್ರವಾರಕ್ಕೆ ಹಾಕೋ ಇದನ್ನು ಅಂದ್ಬಿಟ್ಟು, ಅವತ್ತು ಮಂಗಳವಾರ ಏನೋ ಸೋಮವಾರ ಮಂಗಳವಾರ ಇರಬೇಕು ಹಾಕೋ ಅಂದ್ಬಿಟ್ಟು ಹೊಟ್ಟೋಗ್ಬಿಟ್ರು ಅತ್ಲಾಗೆ. ನಾವು ಒಳ್ಳೆ ಇಡೀ ಆಕಾಶ ತಲೆ ಮೇಲೆ ಬಿದ್ದಂಗೆ ಆಗೋಯ್ತು. ಅದಾದಮೇಲೆ ಸೀದಾ ವರದಣ್ಣ ಹತ್ರ ಹೋದೆ. ಹೋಗ್ಬಿಟ್ಟು ಈ ಥರ ಇದೆ, ಏನು ಮಾಡಲಿ ಅಣ್ಣ? ಮಾಡು, ಮಾಡ್ತೀಯಾ, ಮಾಡೋಕ್ಕಾಗತ್ತೆ, ಏನು ಚೇಂಜ್ ಮಾಡ್ಕೋಬೇಕು ಎಲ್ಲ ಒಂದು ಸ್ವಲ್ಪ ಯೋಚನೆ ಮಾಡಿ ಕೂತ್ಕೊಂಡು, ಯಾವಾಗಿಂದ ಕೂತ್ಕೋತೀಯ ಅಂದರು. ಇನ್ನೊಂದು ವಾರ ಬಿಟ್ಟು ಕೂತ್ಕೋತೀನಿ, ಸ್ವಲ್ಪ ಅದು ರೀಶಫಲ್ ಮಾಡ್ಕೊಂಬರ್ತೀನಿ ನಾನೇ. ಓಕೆ ಹಂಗೆ ಮಾಡು. ಸೊ ಒಂದು ವಾರ ಆದಮೇಲೆ ಸಿಟ್ಟಿಂಗು ಅಂತಾಯಿತು. ಇಲ್ಲಿ ಬಂದುಬಿಟ್ಟು ಬ ಬಸವರಾಜು ಇವರು ಎಲ್ಲರ ಜೊತೆ ಕೂತ್ಕೊಂಡು ಅದನ್ನು ರೀಶಫಲ್ ಮಾಡೋದಕ್ಕೆ ಶುರು ಮಾಡಿದೆ. ಅದಾದಮೇಲೆ ಹೋಗಿ ಅವರಿಗೆ ಕತೆ ಮಾಡೋಕ್ಕೆ ಶುರು ಮಾಡಿದೆ.
ಹ್ಮ್.
ಚಿತ್ರಕಥೆ ಶುರುವಾಗಿದ್ದು ಆಮೇಲೆ. ಈ ಆಕಸ್ಮಿಕ ಕಥೆನ ನಾನು ತುಂಬ ದಿವಸದಿಂದ ಇಟ್ಕೊಂಡಿದ್ದೆ. ಹಾಗಾಗಿ ನನಗಷ್ಟು ಟೈ ಸಮಯ ಬೇಕಾಗಿರಲಿಲ್ಲ, ಪಟ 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 ಚೇಂಜ್ ಮಾಡಿಬಿಟ್ಟೆ. ಚೇಂಜ್ ಮಾಡಿ ಅದಕ್ಕೆ ಏನೇನು ಬೇಕು ಏನಾಗಬೇಕು ಎಲ್ಲ ಮಾಡಿಕೊಂಡು ಇಮ್ಮಿಡಿಯೇಟಾಗಿ ಆಮೇಲೆ ಸ್ಕ್ರಿಪ್ಟು, ಡೈಲಾಗು, ಅದು ಇದು ಇತ್ಯಾದಿಗಳು ಶುರುವಾಯಿತು. ಶಿವಣ್ಣಂಗೆ ಅಂತ ಏನು ಮಾಡಬೇಕು ಹೋಗಿದ್ನೋ ಅದು ಅಣ್ಣವ್ರಿಗಾಗಿ ಆಕಸ್ಮಿಕವಾಗಿ ನಾನು ಆಕಸ್ಮಿಕದ ಡೈರೆಕ್ಟ್ರಾಗಿ ನನ್ನ ಲೈಫ್ನಲ್ಲೇ ಯೋಚನೆ ಮಾಡದೇ ಇರುವಂಥ ಅಣ್ಣವರಿಗೆ ಡೈರೆಕ್ಟ್ ಮಾಡಿ, ಒಂದರ್ಥದಲ್ಲಿ ಡೈರೆಕ್ಟ್ ಮಾಡಿ ಅನ್ನೋದಕ್ಕಿಂತ ಅವರಿಂದ ನಾನು ಕಲಿತು ಅವ್ರಿಗೆ ಡೈರೆಕ್ಟ್ ಮಾಡ್ತಾ ಮಾಡ್ತಾ ನನಗೆ ಒಂದು ಶಿಸ್ತು, ಒಂದು ಸಿನಿಮಾದಲ್ಲಿ ಇರಬೇಕಾದಂತಹ ಒಂದು ರೀತಿಯ ಒಂದು ಫ್ರೇಮ್ ವರ್ಕು ಇತ್ಯಾದಿಗಳೆಲ್ಲ ಅರ್ಥ ಆಗ್ತಾ ಹೋಯಿತು. ಅದೃಷ್ಟಕ್ಕೆ ವ್ಯಾಪಾರಿ ಮನೋಭಾವದ ಚಿತ್ರಗಳನ್ನು ಹೇಗೆ ಒಂದು ಕಲಾತ್ಮಕ ಅಭಿವ್ಯಕ್ತಿಯಲ್ಲಿ ಅದನ್ನು ಹಿಡ್ಕೋಬೋದು ಅನ್ನೋದು ಗೊತ್ತಾಯಿತು.
ಹ್ಮ್.
That is how I became a director of Doctor Rajkumar.
<laughs> ಕರಿತಿದ್ರು, ಬಂದು ಕೈ ಹಾಕ್ಬಿಟ್ಟು ಇಟ್ಕೊಂಡು, ಐ ಬಾರ ಇಲ್ಲಿ ಸ್ಟಿಲ್ ತೆಗಿಯೋ ಅಂತ ಒಬ್ರನ್ನ ಕರೆಯೋರು. ಸ್ಟಿಲ್ ತೆಗಿಯೋ ಬರ್ಣಂಗೆ ಕಳ್ಸ್ಕೊಡಿದ್ದನ್ನ.
ಅದಾದ ಮೇಲೆ ಒಂದಾನೊಂದು ಕಾಲದಲ್ಲಿ ಕೂತ್ಕೊಂಡಾಗ ನಾನು ಅಸಿಸ್ಟೆಂಟ್ ಆಗಿದ್ದರಿಂದ ಅಸೋಸಿಯೇಟ್ ಆದೆ ಅದಕ್ಕೆ.
ಹ್ಮ್.
ಸೊ ಅಸೋಸಿಯೇಟ್ ಆಗಿ ನಾನು ಕೆಲಸ ಶುರು ಮಾಡ್ತಿದ್ದಂಗೆ ನನಗೆ ಅಡ್ವಾನ್ಸ್ ಬಂತು.